Very good masters. Brahmarshi ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತಾ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, P S S M ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯು ಗುರುಗಳಿಗೆ ವಂದಿಸುತ್ತಾ, ವಿಶ್ವಮೂಲ ಚೈತನ್ಯ ಪರಮಾತ್ಮ ಶಕ್ತಿಗೆ ವಂದಿಸುತ್ತಾ, ಇವತ್ತು ವಿಶೇಷವಾಗಿ ನಾವು ಗುಡಾಕೇಶ ಅಂದ್ರೆ ಏನು ಅಥವಾ ನಾವು ನಿದ್ರೆಯನ್ನ ಜಯಿಸಿದ ಯೋಗಿಗಳು ಅನ್ನುವ ಈ ಒಂದು ಕಾರ್ಯಕ್ರಮದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಹೊರಟಿರುವ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೇಬೇಕಾದಂತಹ ವಿಷಯಗಳು. ಓಕೆ, ಮೊದಲನೇದಾಗಿ ಏನಿದು ಆ ನಿದ್ರೆಯನ್ನ ಜಯಿಸಿದ ಯೋಗಿಗಳು ಅಂತ ಇವತ್ತು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ತುಂಬಾ ಜನ ಈಗಾಗಲೇ ನಿದ್ರೆಯನ್ನ ಜಯಿಸಿದ್ದಾರೆ, ಮತ್ತೆ ಆ ಈಗಲೂ ಕೂಡ ತುಂಬಾ ಜನ ಜಾಯಿನ್ ಆಗಿ ಆ ಪ್ರಾರ್ಥನೆ ಮಾಡಿ ಏನು ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಸಾರಿ. ಹಾಗಾಗಿ ಆ ಹಾಗಾದ್ರೆ ಇದನ್ನ ಹೇಗೆ ಸಾಧನೆ, ಇದನ್ನ ಸಾಧನೆ ಮಾಡೋದು ಹೇಗೆ, ಇದನ್ನ ಯಾಕೆ ಸಾಧನೆ ಮಾಡಬೇಕು, ಇದರ ಪ್ರಯೋಜನ ಏನು ಅನ್ನೋದನ್ನ ನಾವು ಒಂದೊಂದೇ ಹಂತ ಹಂತವಾಗಿ ತಿಳ್ಕೊಳ್ತಾ ಬರೋಣ. ಮೊದಲನೇದಾಗಿ ಆಧ್ಯಾತ್ಮ ಸಾಧನೆ ಅಂದ್ರೆ ಏನು ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಆಧ್ಯಾತ್ಮ ಸಾಧನೆ ಅಂದ್ರೆ ಐದು. ಮೊದಲನೇದಾಗಿ ಧ್ಯಾನ ಮಾಡಬೇಕು, ಪ್ರತಿನಿತ್ಯ ಧ್ಯಾನ ಮಾಡಬೇಕು. ಎರಡನೇದಾಗಿ ಸಜ್ಜನ ಸಾಂಗತ್ಯ ಮಾಡಬೇಕು, ಅಂದ್ರೆ ಸಜ್ಜನರ ಸಂಘ ಸಹವಾಸವನ್ನೇ ಮಾಡಬೇಕು. ಮೂರನೇದಾಗಿ ಸ್ವಾಧ್ಯಾಯಗಳನ್ನ ಮಾಡಬೇಕು. ಸ್ವಾಧ್ಯಾಯ ಅಂತಂದ್ರೆ ನಮಗೆ ಆಧ್ಯಾತ್ಮಿಕ ವಿಷಯಗಳಿಗೆ ಆಸಕ್ತಿ ಇರುವಂತ ಆ ವಿಷಯಗಳನ್ನ, ಪುಸ್ತಕಗಳನ್ನ ಓದಬೇಕು, ಪ್ರತಿನಿತ್ಯ ಓದುವ ಅಭ್ಯಾಸವನ್ನು ಮಾಡಬೇಕು. ನಾಲ್ಕನೇದಾಗಿ ಈ ಧ್ಯಾನ ಪ್ರಚಾರವನ್ನು ಮಾಡಬೇಕು. ಧ್ಯಾನ ಪ್ರಚಾರ ಯಾರಿಗೆ ಅವಶ್ಯಕತೆ ಇದೆ, ಯಾರಿಗೆ ಆಸಕ್ತಿ ಹೊಂದಿದ್ದಾರೆ, ಪ್ರತಿಯೊಬ್ಬ ಆತ್ಮಗಳು ಏನಿದ್ದಾರೆ ಅವರಿಗೆ ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರ ಇಲ್ಲದೆ ಉಚಿತವಾಗಿ ಎಲ್ಲರಿಗೂ ಈ ಧ್ಯಾನವನ್ನು ಹಂಚಬೇಕು. ಇದು ಐದನೇದು ಸಂತೋಷದ ಜೀವನವನ್ನ ಮಾಡಬೇಕು. ಅಂದ್ರೆ ಜೀವನದಲ್ಲಿ ಬರುವಂತಹ ಪ್ರತಿಯೊಂದನ್ನು ಕೂಡ ಸ್ವೀಕಾರ ಮಾಡ್ತಾ ಅದನ್ನು ಸಂತೋಷವಾಗಿ, ಗೀತೆಯಲ್ಲಿ ಕೃಷ್ಣ ಹೇಳಿದ ಹಾಗೆ ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸಬೇಕು ಖುಷಿಯಿಂದ ಅಂತ ಹೇಳಿ ಎಲ್ಲವನ್ನು ಸಮಾನವಾಗಿ ಸ್ವೀಕಾರ ಮಾಡ್ತಾ ಖುಷಿಯ ಜೀವನವನ್ನ ಮಾಡಬೇಕು. ಇಷ್ಟೇ, ಇದೇ ಆಧ್ಯಾತ್ಮ ಜೀವನ. ಇಷ್ಟು ಮಾಡಿದ್ರಿ ಅಂತಾದ್ರೆ ಪ್ರತಿಯೊಬ್ಬರೂ ಕೂಡ ಮೋಕ್ಷವನ್ನು ಹೊಂದಲಿಕ್ಕೆ ಸಾಧ್ಯ ಇದೆ. ಈಗ ಧ್ಯಾನ ಸಾಧನೆ, ಹೆಚ್ಚು ಹೆಚ್ಚು ಧ್ಯಾನ ಸಾಧನೆ ಮಾಡಬೇಕು. ಆದರೆ ಧ್ಯಾನ ಸಾಧನೆ ಮಾಡಿ ಇಷ್ಟೆಲ್ಲ ಇದನ್ನ ಮಾಡಬೇಕು ಹೌದು, ಆದ್ರೆ ಇದನ್ನು ಮಾಡುವುದು ಅಷ್ಟು ಸಮಯ ಸಿಗ ಸಾಕಾಗೋದಿಲ್ಲ ಇವತ್ತಿನ ಒಂದು ಬ್ಯುಸಿ ಲೈಫಲ್ಲಿ ಮತ್ತೆ ಆ ಬ್ಯುಸಿ ಶೆಡ್ಯೂಲ್ ಅಲ್ಲಿ. ಆ ಅದಕ್ಕೆ ಪ್ರತಿನಿತ್ಯವೂ ಅವೆಲ್ಲವನ್ನ ಫಾಲೋ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಅದಕ್ಕಾಗಿ ಮಧ್ಯಮ ಮಾರ್ಗವನ್ನು ಅನುಸರಿಸಬೇಕು. ಏನು ಮಧ್ಯಮ ಮಾರ್ಗ? ಮಧ್ಯಮ ಮಾರ್ಗ ಅಂತಂದ್ರೆ ಅರ್ಧ ಅಂದ್ರೆ ನಮ್ಮ ಬದುಕಿನ ಅರ್ಧ ಭಾಗವನ್ನ ಲೌಕಿಕ ಬದುಕಿನಲ್ಲೂ ನಾವು ಇರಬೇಕು, ಇನ್ನು ಅರ್ಧ ಬದು ಅರ್ಧ ಭಾಗವನ್ನ ಆಧ್ಯಾತ್ಮಿಕ ಜೀವನದಲ್ಲೂ ಜೀವಿಸಬೇಕು. ಅಂತಂದ್ರೆ ಅರ್ಧ ಅರ್ಧ ಆಯುಷ್ಯ ಅಂತ ಅರ್ಥ ಅಲ್ಲ, ಇಡೀ ಕೊನೆಯವರೆಗೂ ಕೂಡ ನಾವು ಮಧ್ಯಮ ಮಾರ್ಗದಲ್ಲೇ ಇರಬೇಕು. ಇವತ್ತಿನಿಂದ ಹಿಡಿದು ಕೊನೆಯವರೆಗೂ ಮಧ್ಯಮ ಮಾರ್ಗದಲ್ಲೇ ಇರಬೇಕು. ಮಧ್ಯಮ ಮಾರ್ಗ ಅಂತಂದ್ರೆ ಯಾವುದನ್ನು ಬಿಡುವ ಹಾಗಿಲ್ಲ, ಎಲ್ಲದರೊಳಗೆ ಇದ್ದು ಎಲ್ಲದ ಎಲ್ಲವನ್ನೂ ಅನುಭವಿಸುತ್ತಾ ಎಲ್ಲದ ಎಲ್ಲಾ ಅನುಭವಗಳನ್ನು ಪಡೀತಾ ಕೊನೆಗೆ ಮೋಕ್ಷವನ್ನು ಹೊಂದುವುದು, ಸಂಸಾರದಲ್ಲಿ ನಿರ್ವಾಣ. ಮಧ್ಯಮ ಮಾರ್ಗ ಅಂದ್ರೆ ಆರಂಭದಿಂದ ಹಿಡಿದು ಕೊನೆಯವರೆಗೂ ಕೂಡ ಸಂಸಾರಿಯಾಗಿರಬೇಕು. ಸಂಸಾರ, ಹೆಂಡತಿ, ಮಕ್ಕಳು, ಗಂಡ, ಮಕ್ಕಳು, ಸಂಸಾರ, ದುಡಿಮೆ, ಹಣಕಾಸು, ವ್ಯಾಪಾರ, ವ್ಯವಹಾರ, ಹೀಗೆ ಪ್ರತಿಯೊಂದರಲ್ಲೂ ಇರಬೇಕು. ಯಾವುದರಿಂದಲೂ ನಾವು ಜವಾಬ್ ಜವಾಬ್ದಾರಿಯನ್ನ ಕಳ್ಕೊಳ್ಬಾರ್ದು, ವಿಮುಖರಾಗಬಾರ್ದು. ಇದು ಲೌಕಿಕ ಬದುಕು. ಅದರ ಜೊತೆಗೆ ಯಾವತ್ತೋ ಒಂದು ದಿನ ಮಾಡಿದ್ರಾಯ್ತು, ವಯಸ್ಸಾದ್ಮೇಲೆ ಮಾಡಿದ್ರಾಯ್ತು, ರಿಟೈರ್ಡ್ ಆದ್ಮೇಲೆ ಮಾಡಿದ್ರಾಯ್ತು, ಟೈಮ್ ಸಿಕ್ಕಾಗ ಮಾಡಿದ್ರಾಯ್ತು ಅಂತ ಹೇಳಿ ಸಮಯವನ್ನು ವ್ಯರ್ಥ ಮಾಡದೆ ಇವತ್ತಿನಿಂದ ಈ ಕ್ಷಣದಿಂದಲೇ ನನ್ನ ಆತ್ಮದ ಉದ್ಧಾರಕ್ಕಾಗಿ ಆತ್ಮ ಸಾಧನೆಯನ್ನು ಕೂಡ ಆರಂಭ ಮಾಡಬೇಕು. ಹಾಗೆ ಲೌಕಿಕ ಬದುಕಿನ ಜೊತೆಗೆ ಆಧ್ಯಾತ್ಮಿಕ ಅಂದ್ರೆ ಆತ್ಮ ಸಾಧನೆಯನ್ನು ಕೂಡ ನಿರಂತರವಾಗಿ ಮಾಡ್ಕೊಂಡು ಹೋಗೋದೇನಿದೆ ಅದೇ ಮಧ್ಯಮ ಮಾರ್ಗ. ಕೊನೆಯವರೆಗೂ ಕೂಡ ಸಂಸಾರದಲ್ಲೇ ಇದ್ದು ಕೊನೆಯವರೆಗೂ ಕೂಡ ಸಂಸಾರದಲ್ಲೇ ಆಧ್ಯಾತ್ಮಿಕವಾಗಿ ಸಾಧನೆಯನ್ನು ಮಾಡ್ತಾ ಆತ್ಮ ಉನ್ನತಿಯನ್ನು ಗಳಿಸಿ ಕೊನೆಗೆ ಸಂಸಾರದಲ್ಲಿ ಮೋಕ್ಷವನ್ನ, ನಿರ್ವಾಣವನ್ನು ಹೊಂದಬೇಕು. ಅದೇ ಮಧ್ಯಮ ಮಾರ್ಗ. ಅದನ್ನೇ ನಮಗೆ ಬ್ರಹ್ಮರ್ಷಿ ಪತ್ರೀಜಿಯವರು ಮತ್ತೆ ಎಲ್ಲ ಗುರುಗಳು, ಮಹಾವತಾರ್ ಬಾಬಾಜಿಯವರು ಪ್ರತಿಯೊಬ್ಬರು ತಿಳಿಸಿಕೊಟ್ಟಂತಹ ಜ್ಞಾನ ಮಾರ್ಗ. ಹಾಗಾಗಿ ಈ ಮಧ್ಯಮ ಮಾರ್ಗ. ಹಾಗೆ ನಮ್ಮ ಬದುಕು ಇರುವ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೆರಡು ಗಂಟೆ ನಾವು ನಮ್ಮ ಲೌಕಿಕ ಬದುಕಿಗಾಗಿ, ಇನ್ನು ಹನ್ನೆರಡು ಗಂಟೆ ತಾಸು ನಮ್ಮ ಆಧ್ಯಾತ್ಮಿಕ ಸಾಧನೆಗಾಗಿ, ಆತ್ಮ ಸಾಧನೆಗಾಗಿ ಅಂತ ಹೇಳಿ ನಾವು ಮೀಸಲಿಡಬೇಕು. ಅದೇ ಮಧ್ಯಮ ಮಾರ್ಗ, ಆಯ್ತಾ? ಹಾಗಾಗಿ ಇವತ್ತಿನ ಬ್ಯುಸಿ ಶೆಡ್ಯೂಲ್ ಲೈಫಲ್ಲಿ ನಮಗೆ ಸಾಧನೆ ಮಾಡಲಿಕ್ಕೆ ಅವಕಾಶ ಸಿಕ್ ಸಮಯ ಸಿಗ್ತಾ ಇಲ್ಲ. ಆದ್ರೆ ಸಮಯ ಇದೆ, ಆದ್ರೆ ಅದನ್ನ ಸದುಪಯೋಗ ಹೇಗೆ ಬಳಸ್ಕೊಳ್ಳೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ನಮಗೆ ಇರುವ ಒಂದು ಮಾರ್ಗ ನಿದ್ರೆಯನ್ನು ಜಯಿಸುವುದು. ನಿದ್ರೆಯಲ್ಲಿ ನಾವು ಅನವಶ್ಯಕವಾಗಿ ನಿದ್ರೆ ಎನ್ನುವುದು ಒಂದು ಮಾಯೆ. ಆ ಮಾಯೆಯನ್ನು ನಾವು ಜಯಿಸಬೇಕು. ಆ ಮಾಯೆಯೊಳಗೆ ಎಲ್ಲಿಯವರೆಗೆ ಇರ್ತೀವಿ ಅಲ್ಲಿಯವರೆಗೆ ನಮಗೆ ಈ ಸಂಸಾರದ, ಈ ಭೂಮಿಯ ಮೇಲಿನ ಪ್ರತಿಯೊಂದು ಮಾಯೆ ನಮ್ಮನ್ನು ಆವರಿಸಿಕೊಂಡಿರ್ತದೆ. ಆ ಮಾಯೆಯನ್ನು ಗೆದ್ದವರು ಎಲ್ಲರೂ ಏನಾಗ್ತಾರೆ? ದೇವತೆಗಳಾಗ್ತಾರೆ. ಹಾಗಾಗಿ ನಾವು ಆ ಮಾಯೆಯಾದಂತಹ ನಿದ್ರೆಯನ್ನು ಜಯಿಸಬೇಕು. ನಿದ್ರೆಯನ್ನು ಜಯಿಸುವುದು ಅಂತಂದ್ರೆ ಅರ್ಥ, ನಿದ್ರೆಯ ರಾತ್ರಿಯೆಲ್ಲ ನಾವು ನಿದ್ರೆ ಮಾಡಿ ಕಳಿತೀವಿ, ಅದರ ಬದಲಾಗಿ ರಾತ್ರಿಯೆಲ್ಲ ನಾವು ನಿದ್ರೆಯ ಬದಲಾಗಿ ಧ್ಯಾನವನ್ನು ಮಾಡ್ತಾ ಕಳೆದ್ವಿ ಅಂತಾದ್ರೆ, ಧ್ಯಾನವನ್ನು ಮಾಡ್ತಾ, ಸಜ್ಜನ ಸಾಂಗತ್ಯವನ್ನು ಮಾಡ್ತಾ, ಸ್ವಾಧ್ಯಾಯವನ್ನು ಮಾಡ್ತಾ ಕಳೆದ್ವಿ ಅಂತಾದ್ರೆ ಆ ಇಡೀ ರಾತ್ರಿಯೂ ಕೂಡ ನಮಗೆ ಶಿವರಾತ್ರಿಯಾಗಿ ಬದಲಾಗ್ತದೆ. ಆ ಇಡೀ ರಾತ್ರಿಯೂ ಕೂಡ ನಮ್ಮ ಆತ್ಮ ಪ್ರತಿನಿತ್ಯ ರಾತ್ರಿಯಿಂದ ರಾತ್ರಿಗೆ, ರಾತ್ರಿಯಿಂದ ರಾತ್ರಿಗೆ ಉನ್ನತಿಯನ್ನು ಹೊಂದುತ್ತಾ ಇರ್ತದೆ. ಪ್ರತಿದಿನ ನಾವು ರಾತ್ರಿ ನಿದ್ದೆ ಮಾಡಿ ನಮ್ಮ ಆತ್ಮದ ಉನ್ನತಿಯನ್ನ ಕನಿಷ್ಠಗೊಳಿಸ್ತಾ ಇರ್ತೀವಿ. ಆದರೆ ಪ್ರತಿನಿತ್ಯ ನಾವು ಧ್ಯಾನ ಮಾಡೋದ್ರಿಂದ, ರಾತ್ರಿ ಪೂರ್ತಿ ಧ್ಯಾನದಲ್ಲಿ ಕಳೆಯೋದ್ರಿಂದ ನಮ್ಮ ಆತ್ಮ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಆತ್ಮ ಉನ್ನತಿಯನ್ನು ಹೊಂದುತ್ತಾ ಹೋಗ್ತದೆ. ಉನ್ನತಿಯನ್ನು ಹೊಂದುತ್ತಾ ಅತಿ ಶೀಘ್ರದಲ್ಲಿ ನಮ್ಮ ನಮ್ಮಲ್ಲಿ ಆ ಎಲ್ಲ ಸಿದ್ಧಿಗಳು ಸಿದ್ಧಿಸ್ತಾ ಹೋಗ್ತದೆ, ಎಲ್ಲ ಚಕ್ರಗಳು ಆಕ್ಟಿವೇಶನ್ ಆಗ್ತಾ ಹೋಗ್ತದೆ. ನಮ್ಮಲ್ಲಿ ದೈವತ್ವದ ಗುಣ, ದೈವಾಂಶತೆ ದೈವಾಂಶತೆ ಅನ್ನುವುದು ಜಾಗೃತವಾಗ್ತಾ ಹೋಗ್ತದೆ. ಆಗ ನಾವು ಒಂದು ಪರಿಪೂರ್ಣ ಪರಿಶುದ್ಧವಾದ ಎಲ್ಲ ಕರ್ಮಗಳನ್ನ ಕಳೆದುಕೊಂಡ ಒಂದು ಒಂದು ಶುದ್ಧ ಸ್ಥಿತಿಯ ಶುದ್ಧಾತ್ಮವಾಗಿ, ಒಂದು ಪರಿಪೂರ್ಣ ಆತ್ಮವಾಗಿ, ಮೋಕ್ಷ ಜೀವಿಯಾಗಿ ಬದಲಾಗ್ಲಿಕ್ಕೆ ಸಾಧ್ಯವಾಗ್ತದೆ. ಮತ್ತೆ ನಮ್ಮ ಇವತ್ತಿನ ಎಲ್ಲ ಸಮಸ್ಯೆಗಳಿಗೆ, ಎಲ್ಲ ಕಷ್ಟ ನಷ್ಟಗಳಿಗೆ, ದುಃಖಗಳಿಗೆ ಒಂದು ಶಾಶ್ವತವಾದ ಪರ್ಮನೆಂಟ್ ಆದ ಪರಿಹಾರವನ್ನು ನಾವೇ ನಮ್ಮಲ್ಲೇ ಕಂಡುಕೊಳ್ಳಿಕ್ಕೆ ಇದು ಸಾಧ್ಯವಾಗ್ತದೆ. ಹಾಗಾಗಿ ರಾತ್ರಿ ಎಲ್ಲ ನಮ್ಮದು ತರಗತಿ ಇರ್ತದೆ ಯೂಟ್ಯೂಬ್ ಮತ್ತೆ ಜೂಮ್ ಅಲ್ಲಿ. ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆವರೆಗೆ ಎಲ್ಲರೂ ಅದರಲ್ಲಿ ಭಾಗವಹಿಸ್ತಾರೆ. ಯಾರಿಗೆ ಭಾಗವಹಿಸಿ ಬೆಳಗ್ಗೆವರೆಗೂ ಕೂಡ ಧ್ಯಾನ ಸಾಧನೆಯನ್ನು ಮಾಡ್ತಾರೆ. ಹೀಗೆ ಒಂದು ದಿವಸವೂ ಕೂಡ ಗ್ಯಾಪ್ ಮಾಡದೆ ನಾವು ಸಾಧನೆ ಮಾಡ್ತಾ ಹೋಗಬೇಕು. ಮೊದಲನೇದಾಗಿ ಇಲ್ಲಿ ತುಂಬಾ ಜನರಲ್ಲಿ ತಪ್ಪು ತಿಳುವಳಿಕೆ ಇದೆ, ನಿದ್ದೆಯನ್ನ ಬಿಡುವುದರಿಂದ ಹಾಗಾಗ್ತದೆ ಹೀಗಾಗ್ತದೆ ಅಂತ ಹೇಳಿ. ಮೊದಲನೇದಾಗಿ ಇಲ್ಲಿ ನಿದ್ದೆಯನ್ನ ಬಿಡ್ರಿ ಅಂತ ಯಾರು ಹೇಳ್ತಾ ಇಲ್ಲ. ನಿದ್ದೆಯನ್ನ ಬಿಡುವುದಲ್ಲ, ನಿದ್ದೆಯ ಬದಲಾಗಿ ಆ ನಿದ್ದೆಯ ಸಮಯದಲ್ಲಿ ಧ್ಯಾನ ಮಾಡಬೇಕು. ಒಂದು ತಾಸು ನೀವು ಆರು ತಾಸು ನಿದ್ದೆ ಮಾಡುವುದು ಒಂದೇ, ಅರ್ಧ ಗಂಟೆ ಧ್ಯಾನ ಮಾಡುವುದು ಒಂದೇ. ಯೋಗ ನಿದ್ರಾ ಸ್ಥಿತಿಯಲ್ಲಿ ನೀವು ಅರ್ಧ ಗಂಟೆ ಯೋಗ ನಿದ್ರಾ ಅಂದ್ರೆ ತುಂಬಾ ಆಳವಾದ ಧ್ಯಾನದಲ್ಲಿ ಹೋದ್ರಿ ಅಂತ ಆದ್ರೆ ಅದು ಆರು ತಾಸು ನಿದ್ದೆ ಮಾಡಿದಕ್ಕೆ ಸಮ ಆಗಿರ್ತದೆ. ಹಾಗಾಗಿ ನಾವು ರಾತ್ರಿ ಪೂರ್ತಿಯಲ್ಲಿ ಹೆಚ್ಚು ಆ ಆ ಒಂದು ಆಳವಾದ ಧ್ಯಾನ ಸ್ಥಿತಿಯಲ್ಲಿ ಇರುವಾಗ ನಮ್ಮ ದೇಹಕ್ಕೆ ಬೇಕಾದಂಥ ಸಂಪೂರ್ಣ ಆ ಶಕ್ತಿ, ಪ್ರಾಣಮಯ ಶಕ್ತಿ ಮತ್ತೆ ನಮ್ಮ ಆತ್ಮಕ್ಕೆ ಬೇಕಾಗಿರುವಂತಹ ತಪೋಶಕ್ತಿ ಎಲ್ಲವೂ ಆ ಸಮಯದಲ್ಲಿ ನಮಗೆ ಸಿಕ್ಕಿರ್ತದೆ. ಆರೋಗ್ಯ ಸಂಪೂರ್ಣವಾಗಿ ಹತೋಟಿಗೆ ಬರ್ತದೆ, ಆಯ್ತಾ? ಆ ರೀತಿ. ಹಾಗಾಗಿ ಯಾವುದೇ ರೀತಿಯ ಅತಿ ಬುದ್ಧಿವಂತಿಕೆಯ ಮತ್ತೆ ಊಹಾಪೋಹಗಳಿಗೆಲ್ಲ ತಲೆ ಕೊಡಬಾರ್ದು. ನಮ್ಮ ಆತ್ಮದ ಉನ್ನತಿ ನಮ್ಮ ಜವಾಬ್ದಾರಿ. ಉದ್ಧರೇದಾತ್ಮಾನ ಆತ್ಮಾನ ಅಲ್ವಾ, ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ನನ್ನ ಆತ್ಮದ ಉದ್ಧಾರವನ್ನು ನಾನೇ ಮಾಡ್ಕೊಳ್ಬೇಕು, ಬೇರೆ ಯಾರು ಮಾಡ್ಕೊಂಡು. ಇವತ್ತು ಯಾರು ತಲೆ ಕೆಡಿಸುವವರು, ಊಹಾಪೋಹ ಹೇಳುವವರು ಯಾರು ನನ್ನ ಆತ್ಮವನ್ನು ಉದ್ಧಾರ ಮಾಡ್ಲಿಕ್ಕೆ ಬರೋದಿಲ್ಲ, ಆಯ್ತಾ? ನನ್ನ ಆತ್ಮದ ಉದ್ಧಾರ ನನ್ನ ಜ ನನ್ನ ಜವಾಬ್ದಾರಿ. ಅದನ್ನು ನಾವು ಅವರಿವರ ತಲೆ ಆ ಹಾಕದೆ, ಅವರಿವರ ಕಡೆ ಗಮನ ಕೊಡಿಸದೆ, ನಮಗೆ ಏನ್ ಬೇಕು, ನನ್ನ ಸಾಧನೆಗೆ ಏನ್ ಅವಶ್ಯಕತೆ ಇದೆಯೋ ಅದನ್ನು ನಾವು ಸುಮ್ಮನೆ ನಿರ್ಭಯವಾಗಿ ಮಾಡ್ತಾ ಹೋಗಬೇಕು. ಮೊದಲಿಗೆ ಇದನ್ನು ಆರಂಭ ಮಾಡುವವರು ಆದಷ್ಟು ರಾತ್ರಿಯ ಸಮಯದಲ್ಲಿ ಕಡಿಮೆ, ಹೆಚ್ಚು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಕಡಿಮೆ ಊಟ ಮಾಡಿ. ಮತ್ತೆ ಎಲ್ಲರೂ ಮೊದಲು ಇದನ್ನು ಅಭ್ಯಾಸ ಮಾಡುವಾಗ ಒಂದು ನಲವತ್ತೆಂಟು ದಿವಸದವರೆಗೆ ಆದಷ್ಟು ನೀವು ಚೇರ್ ಮೇಲೆ ಕುತ್ಕೊಂಡು ಅಭ್ಯಾ ಕುತ್ಕೊಂಡು ಧ್ಯಾನ ಮಾಡುವುದನ್ನು ಅಭ್ಯಾಸ ಮಾಡಿ, ಆಯ್ತಾ? ಚೇರ್ ಮೇಲೆ ಕುತ್ಕೊಂಡು ಆರಾಮ್ಸೆ ಶು ತುಂಬಾ ಫ್ಲಾಟು ಆಗ್ಬಾರ್ದು, ಹೀಗೆ ಸ್ಟ್ರೈಟ್ ಆಗಿರುವಂತಹ ಒಂದು ಚೇರನ್ನು ತಗೊಂಡು, ಪ್ಲಾಸ್ಟಿಕ್ ಚೇರ್ ಆದರೆ ಚೆನ್ನಾಗಿರ್ತದೆ, ಅದ್ರ ಮೇಲೆ ಆರಾಮ್ಸೆ ಕುತ್ಕೊಂಡು ಎರಡು ಕಾಲು ಕ್ರಾಸ್ ಮಾಡಿ ರಾತ್ರಿ ಎಲ್ಲ ನೀವು ಅದೇ ಚೇರಲ್ಲೇ ಕುತ್ಕೊಂಡು ಧ್ಯಾನದ ಅಭ್ಯಾಸ ಮಾಡಬೇಕು. ಅಂದ್ರೆ ನಮ್ಮ ಕ್ಲಾಸಿಗೆ ಜಾಯಿನ್ ಆಗಿ ಆ ಒಂದು ಧ್ಯಾನ ಮಾಡ್ತಾ ಇರ್ಬೇಕು. ಮಧ್ಯೆ ನಿದ್ದೆ ಬಂದ್ರೆ ಏನ್ ಮಾಡೋದು? ನಿದ್ದೆ ಬಂದ್ರೆ ನಿದ್ದೆಯನ್ನ ತಡಿಬಾರ್ದು. ನಿದ್ದೆ ಬಂದ್ರೆ ಎರಡು ಮಾಡಬಾರ್ದು. ಒಂದು, ನಿದ್ರೆಯನ್ನ ತಡಿಬಾರ್ದು. ನಿದ್ದೆ ಬಂತು ಅಂತ ಎದ್ದು ಹೋಗಿ ಬೆಡ್ ಮೇಲೆ ಮಲಗಬಾರ್ದು. ಈ ಎರಡನ್ನೂ ಮಾಡಬಾರ್ದು. ಬದಲಾಗಿ ನಿದ್ದೆ ಬಂದ್ರೆ ಕೂತಲ್ಲೇನೆ ನೀವು ಆ ಧ್ಯಾನದಲ್ಲೇ ನಿದ್ದೆಗೆ ಜಾರಬೇಕು.
ಧ್ಯಾನ ಮಾಡ್ತಾ ಇರ್ತೀರಿ, ತೂಕಕ್ಕೆ ಬರ್ತಾ ಇದೆ, ನಿದ್ದೆ ಬರ್ತಾ ಇದೆ, ಆ ಆ ಧ್ಯಾನದಲ್ಲೇ ನಿದ್ದೆಗೆ ಜಾರಿ. ನಿದ್ದೆ ಬಂತು ಅಂತ ಎದ್ದು ಹೋಗಬಾರ್ದು ಅಷ್ಟೇ. ಇಷ್ಟೇ ಮಾಡ್ಬೇಕಾಗುತ್ತೆ. ನಿದ್ದೆ ಬಂದ್ರೆ ಏನ್ ಮಾಡ್ಬೇಕು? ತಡಿಬಾರ್ದು, ಮತ್ತೆ ಎದ್ದು ಹೋಗಿ ಮಲಗಬಾರ್ದು. ನಿದ್ದೆಯಲ್ಲೇ ಧ್ಯಾನಕ್ಕೆ ಜಾರಬೇಕು. ಅದು ಸಾರಿ, ಧ್ಯಾನದಲ್ಲೇ ನಿದ್ದೆಗೆ ಜಾರಬೇಕು. ಆಗ ನಿಮ್ಮ ಧ್ಯಾನ ಆಳವಾದ ಥೀಟಾ ಸ್ಥಿತಿ, ಬೀಟಾ ಸ್ಥಿತಿಗೆ ಹೋದಾಗ ನಿಮ್ಮಲ್ಲಿ ಆ ಎನರ್ಜಿ, ಧ್ಯಾನ, ನಿದ್ದೆಗಿಂತಲೂ ಹೆಚ್ಚಿನ ಶಕ್ತಿ, ಧ್ಯಾನ ಎಲ್ಲ ನಿಮ್ಮಲ್ಲಿ, ಧ್ಯಾನ ಶಕ್ತಿ, ತಪೋಶಕ್ತಿ ನಿಮ್ಮಲ್ಲಿ ಬರ್ತಾ ಇರ್ತದೆ. ಆಮೇಲೆ ನಿಮ್ಮ ದೇಹ ಮನಸ್ಸು ಎಲ್ಲ ರಿಲ್ಯಾಕ್ಸ್ ಆಗಿರ್ತದೆ. ಹೀಗೆ ಹೆಚ್ಚು ಮಧ್ಯೆ ನಿಮಗೆ ಎಚ್ಚರ ಆಗ್ತದೆ, ಮತ್ತೆ ಸ್ವಲ್ಪ ಎದ್ದು ಓಡಾಡಿ, ರಿಲ್ಯಾಕ್ಸ್ ಮಾಡಿ, ವಾಶ್ರೂಮ್ ಹೋಗಿ ಮತ್ತೆ ಬಂದು ಕೂತ್ಕೊಳ್ಳಿ, ನೀರು ಕುಡೀರಿ. ರಾತ್ರಿ ಪೂರ್ತಿ ನಿರಂತರವಾಗಿ ನೀರು ಕುಡಿತಾ ಇರಿ. ಯಾವುದೇ ಟೀ ಕಾಫಿ ಅಂತ ಕುಡಿದು ದೇಹ ಆರೋಗ್ಯ ಹಾಳು ಮಾಡ್ಕೋಬಾರ್ದು. ರಾತ್ರಿಯಲ್ಲಿ ನಿದ್ದೆಗೆ ಬಲವಂತವಾಗಿ ನಿದ್ದೆ ಕೆಡುವ ಪ್ರಯತ್ನ ಮಾಡಬಾರ್ದು. ನಿದ್ದೆ ಕೆಡ ಕೆಡೋದಲ್ಲ, ಅರ್ಥ ಆಯ್ತಲ್ಲ, ಕೆಡುವ ಪ್ರಯತ್ನ ಮಾಡಿಸ್ಬಾರ್ದು. ನಿದ್ದೆಯ ಬದಲಾಗಿ ಧ್ಯಾನ ಅಷ್ಟೇ. ನಿದ್ದೆ ಬಂದಾಗೆಲ್ಲ ಧ್ಯಾನ ಮಾಡು, ಕುತ್ಕೊಂಡಲ್ಲೇ ಧ್ಯಾನ ಮಾಡು, ಕುತ್ಕೊಂಡಲ್ಲೇ ನಿದ್ದೆಗೆ ಹೋಗೋದು. ಇನ್ನು ಬೆಳಿಗ್ಗೆ ನಿದ್ದೆ ಬಂದ್ರೆ ಏನ್ ಮಾಡೋದು? ಬೆಳಿಗ್ಗೆ ನಿದ್ದೆ ಬರೋಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಅಭ್ಯಾಸ ಮಾಡುವವರು ಆ ಒಂದು ನಾಲ್ಕೈದು ದಿವಸ, ಒಂದು ವಾರ ನಿಮಗೆ ಸ್ವಲ್ಪ ತೂಕಕ್ಕೆ ಬಂದಂಗೆ ಆಗ್ಬೋದೇನೋ. ಆ ಟೈಮಲ್ಲಿ ಏನ್ ಮಾಡಿ, ನಿದ್ದೆ ಬಂದ್ರೆ ಬಂದ ಕೂಡಲೇ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸುಮ್ಮನೆ ಕೂತ್ಕೊಂಡು ಧ್ಯಾನ ಮಾಡೋದು. ಕೂಡಲೇ ಒಂದು ಸಂಪೂರ್ಣ ಆಳವಾದ ಧ್ಯಾನಕ್ಕೆ ಹೋಗಿ ವಾಪಸ್ ಬಂದ್ಬಿಡ್ತೀರಿ. ಅರ್ಥ ಆಯ್ತಲ್ಲ? ಹಾಗೆ ನೀವು ಅಭ್ಯಾಸ ಮಾಡುವುದರಿಂದ ಆ ಖಂಡಿತ ಇದು ಸಾಧ್ಯ ಇದೆ. ಮನಸ್ಸು ಮೊದಲು ಮನಸ್ಸು ಗಟ್ಟಿ ಇರಬೇಕು. ನಾನು ಮಾಡ್ತೇನೆ, ಇಷ್ಟೊಂದು ನೂರಾರು ಜನ ಸಾವಿರಾರು ಜನ ಇವತ್ತು ನಿದ್ರೆಯನ್ನು ಜಯಿಸಿ ಧ್ಯಾನ ಮಾಡ್ತಾ ಇದ್ದಾರೆ ಅಂತಂದ್ರೆ ನನ್ನಿಂದಲೂ ಸಾಧ್ಯ ಇದೆ, ನನ್ನಿಂದಲೂ ಕೂಡ ಈ ಸಾಧನೆಯನ್ನು ಮಾಡ್ಲಿಕ್ಕೆ ಆಗ್ತದೆ, ನನ್ನೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಇಲ್ಲಿ ಸಿಗ್ತದೆ, ನನ್ನ ಆತ್ಮದ ಉನ್ನತಿ ಖಂಡಿತ ಇಲ್ಲಿ ಆಗ್ತದೆ ಅನ್ನುವ ಒಂದು ಶ್ರದ್ಧೆಯಿಂದ, ಭಕ್ತಿಯಿಂದ, ಗಟ್ಟಿ ಮನಸ್ಸಿನಿಂದ ನಾವು ಮನಸ್ಸು ಮಾಡಿ ನಿಂತ್ವಿ ಅಂತ ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ಇದು ಸಾಧ್ಯ ಇದೆ. ಆಯ್ತಾ? ಹಾಗಾಗಿ ಇದು ಎಲ್ಲ ಮಹಾ ಮಹಾ ಯೋಗಿಗಳು ಮಾಡುವಂತಹ ಸಾಧನೆ. ಅರ್ಥ ಆಯ್ತಲ್ಲ? ಕೃಷ್ಣ ಯಾವತ್ತೂ ನಿದ್ದೆ ಮಾಡ್ತಾ ಇರಲಿಲ್ಲ, ರಾತ್ರಿ ಎಲ್ಲ ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ದ. ಎಂತೆಂಥ ಮಹಾ ಮಹಾತ್ಮರು ಅಂತ ಅನಿಸಿಕೊಂಡವರು ಕೂಡ, ಯೋಗಿಗಳು, ಸಿದ್ಧ ಪುರುಷರು ಎಲ್ಲರೂ ರಾತ್ರಿ ಎಲ್ಲ ಯಾರು ನಿದ್ದೆ ಮಾಡ್ತಾ ಇರ್ಲಿಲ್ಲ, ರಾತ್ರಿ ಎಲ್ಲ ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ದರು. ಹಾಗೆ ನಾವು ಕೂಡ ರಾತ್ರಿ ಎಲ್ಲ ಕೂತು ಧ್ಯಾನ ಮಾಡ್ತಾ ನಿದ್ರೆಯನ್ನು ಜಯಿಸಿದಂತಹ ಯೋಗಿಗಳ ಆಗ್ತಾನೇ ಇದ್ದೀವಿ. ಎಷ್ಟೋ ಜನ ಇವತ್ತಿನಿಂದಲೂ ಆಗ್ತಾನೇ ಇದ್ದಾರೆ. ಹಾಗೆ ನೀವು ಕೂಡ ನಿಮ್ಮ ಬದುಕಿನಲ್ಲಿ ಪ್ರತಿಯೊಬ್ಬರು ಕೂಡ ಆತ್ಮ ಸಾಧನೆ ತುಂಬಾ ಸುಲಭ ಇದೆ. ಎಲ್ಲಿಗೂ ಹೋಗಬೇಕಾಗಿಲ್ಲ, ಕಷ್ಟಪಡಬೇಕಾಗಿಲ್ಲ. ಮನೆಯಲ್ಲೇ, ನಿಮ್ಮ ಮನೆಯಲ್ಲೇ ನಿಮ್ಮ ಮೊಬೈಲ್ ಆನ್ ಮಾಡಿ ಕೂತ್ಕೊಂಡ್ರೆ ಸಾಕು, ಎರಡು ಜಿ ಬಿ ಡಾಟಾ ಇಟ್ಕೊಂಡ್ರೆ ಸಾಕು. ನಿಮ್ಮ ಮನೆಯಲ್ಲೇ ನಿಮ್ಮ ಮನೆ ಬಾಗಿಲಿಗೆ. ಮತ್ತೆ ಈ ತರಗತಿ ಸಂಪೂರ್ಣ ಉಚಿತವಾಗಿರ್ತದೆ, ಯಾವುದೇ ಹಣಕಾಸಿನ ಅವಶ್ಯಕತೆ ಇರೋಲ್ಲ, ಪೇಮೆಂಟ್ ಈ ತರ ಫೀಸ್ ಗೀಸ್ ಏನೂ ಇರೋದಿಲ್ಲ. ಇದೊಂದು ಲೋಕ ಕಲ್ಯಾಣಕ್ಕಾಗಿ ನಡೀತಾ ಇರುವಂತಹ ಒಂದು ಕಾರ್ಯಕ್ರಮ. ಹಾಗಾಗಿ ಎಲ್ಲರೂ ಈ ಒಂದು ಆ ಒಂದೊಳ್ಳೆ ಅವಕಾಶವನ್ನು ಎಲ್ಲರೂ ಸದ್ವಿನಿಯೋಗ ಮಾಡ್ಕೊಳ್ಳಿ. ನಿಮ್ಮ ಆತ್ಮದ ಉನ್ನತಿಗಾಗಿ ನೀವು ಬರೀ ಲೌಕಿಕ ಬದುಕಿನಲ್ಲಿ ಮುಳುಗಿ ಹೋಗಬೇಡಿ. ಹಾಗಂತ ಆ ಲೌಕಿಕ ಬದುಕನ್ನು ಬಿಟ್ಟು ಕೂಡ ಬರಬಾರ್ದು, ಆಯ್ತಾ? ಇದರೆಲ್ಲದರ ನಡುವೆ ನಮ್ಮ ಆತ್ಮ ಸಾಧನೆಯನ್ನು ಮರಿಬಾರ್ದು, ಆಯ್ತಾ? ಎಷ್ಟೇ ಕಷ್ಟ ಇದ್ರು, ಎಷ್ಟೇ ಸಮಸ್ಯೆ ಆದರೂ ಕೂಡ ನಮ್ಮ ಆತ್ಮದ ಉನ್ನತಿಗಾಗಿ ನಾವು ನಿರಂತರವಾಗಿ ಪ್ರಯತ್ನ ಮಾಡ್ತಾನೆ ಇರಬೇಕು. ಯಾಕೆಂದ್ರೆ ಗೊತ್ತಿಲ್ಲ ಮತ್ತೆ ಮುಂದೆ ಯಾವ ಜನ್ಮ ಬರ್ತದೋ, ಹೇಗೆ ಜನ್ಮ ಬರ್ತದೋ, ಆವಾಗ ಸಾಧನೆಗೆ ಅವಕಾಶ ಸಿಗ್ತದೋ ಇಲ್ಲೋ. ಅದಕ್ಕೆ ಇಡೀ ಜನ್ಮವನ್ನು ಎಲ್ಲರೂ ಕೊನೆ ಮಾಡಿಕೊಳ್ಬೇಕು. ಈ ಜಂಜಾಟ, ಸಂಸಾರದ ಜಂಜಾಟದಿಂದ ಎಲ್ಲರೂ ಇಡೀ ಜನ್ಮದಲ್ಲೇ ಕೊನೆ ಆಗಬೇಕು. ಎಲ್ಲರೂ ಆತ್ಮ ಉನ್ನತಿಯನ್ನು ಹೊಂದಿ ಎಲ್ಲರೂ ಇದೇ ಜನ್ಮದಲ್ಲೇ ಮೋಕ್ಷ ಪಡಿಬೇಕು. ಅದಕ್ಕಾಗಿ ಆ ಈ ಒಂದು ಆ ಸಾಧನೆ. ಹಾಗಾಗಿ ಎಲ್ಲರೂ ಈ ಒಂದು ಸಾಧನೆಯನ್ನು ಮಾಡಿ, ಖಂಡಿತ ಎಲ್ಲರಿಗೂ ಸಾಧ್ಯ ಇದೆ, ಆಯ್ತಾ? ಆ ಇದನ್ನು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ, ಯಾರಿಗೆಲ್ಲ ಆಸಕ್ತಿ ಇದೆ, ಯಾರೆಲ್ಲ ಕಷ್ಟದಲ್ಲಿದ್ದಾರೆ, ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇದೆ, ಅವರಿಗೆಲ್ಲ ಇದನ್ನ ಆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ಹಾಗೆ ನಮ್ಮ P S S M never sleep yogis YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಬೇರೆಯವ್ರ ಕಡೆಯಿಂದಲೂ. ಮತ್ತೆ ನಮ್ಮ WhatsApp ಗ್ರೂಪ್ಗಳಿಗೆ ಜಾಯಿನ್ ಆಗಿ. ಈ ಒಂದು ಯೂಟ್ಯೂಬ್ ಈ ಒಂದು ಚಾನಲಿನ ಕೆಳ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮದು ಲಿಂಕ್ ಇದೆ, WhatsApp ಲಿಂಕ್ ಇದೆ, WhatsApp ಗ್ರೂಪಿನ ಲಿಂಕ್ ಇದೆ. ಆ ಲಿಂಕನ್ನು ಬಳಸಿ ನೀವು ನೇರವಾಗಿ ನಮ್ಮ WhatsApp ಗ್ರೂಪಿಗೆ ಜಾಯಿನ್ ಆಗ್ಬೋದು. ಅದರಲ್ಲಿ ನಮ್ಮ ಎಲ್ಲ ವಿಡಿಯೋಗಳನ್ನು, ಮಾಹಿತಿಗಳನ್ನು ನಿರಂತರವಾಗಿ ಶೇರ್ ಮಾಡ್ತಾ ಇರ್ತೀವಿ. ಮತ್ತೆ ನಮ್ಮ ಅಲ್ಲಿ ನಮ್ಮ ZOOM ಲಿಂಕನ್ನು ಕೂಡ ಶೇರ್ ಮಾಡ್ತಾ ಇರ್ತೀವಿ, ಆಯ್ತಾ? ಎಲ್ಲರೂ ಇದನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸಿ ಮತ್ತೆ ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಆಯ್ತಾ? ಹ್ಮ್ ಹ್ಮ್ ಜೈ ಹೋ ಪತ್ರೀಜಿ, ಜೈ ಹೋ ಧ್ಯಾನ ಜಗತ್, ಜೈ ಹೋ ಸಸ್ಯಾಹಾರ ಜಗತ್, ಜೈ ಹೋ ಪಿರಮಿಡ್ ಜಗತ್, ಜೈ ಹೋ ಗುಡಾಕೇಶ, ಆಯ್ತಾ? ನಿದ್ರೆಯನ್ನು ಜಯಿಸಿದ ಯೋಗಿಗಳಾಗಲಿ ಎಲ್ಲರೂ. ಆ ಆ ಯೋಗಿತ್ವ ಎಲ್ಲರಲ್ಲೂ ಜಾಗೃತವಾಗಲಿ. ಎಲ್ಲರೂ ಸೀತಾಮಾತೆಯ ಹಾಗೆ, ಅರ್ಜುನನ ಹಾಗೆ, ಲಹರಿ ಮಹರ್ಷಿಗಳ ಹಾಗೆ, ಹಾ ಮತ್ತೆ ಪತ್ರೀಜಿ ಗುರುಗಳ ಹಾಗೆ, ಇನ್ನೂ ಹೆಚ್ಚು ಹೆಚ್ಚು ಮಹಾಯೋಗಿಗಳ, ಮಹಾವತಾರ್ ಬಾಬಾಜಿಯವರ ಹಾಗೆ, ಮಹಾಯೋಗಿಗಳ ಹಾಗೆ ನಿದ್ರೆಯನ್ನು ಜಯಿಸಿದಂತಹ ಮಹಾ ಮಹಾಯೋಗಿಗಳಾಗಿ ಎಲ್ಲರೂ ಮಧ್ಯಮ ಮಾರ್ಗದಲ್ಲಿ ಆ ನಿರ್ವಾಣವನ್ನು ಹೊಂದುವಂಥದ್ದಾಗಲಿ ಅಂತ ಹೇಳಿ ಆ thank you, thank you, thank you. ಸರ್ವೇ ಜನ ಸುಖಿನೋ ಭವಂತು.